ಸಾವಿನ ಕುರಿತಂತೆ ಅನುಮಾನ ಅಂದರೆ ನಮ್ಗೆ ಮುರಾರ್ಜಿನೇ ಅನುಮಾನ. ಮುರಾರ್ಜಿಲಿರುವಂಥ ಪ್ರತಿಯೊಬ್ಬರೂ ಇದಕ್ಕೆ ಕಾರಣಕರ್ತರು. ಇದಕ್ಕೆ ಇಲ್ಲಿ ಈ ತಂದೆ ತಾಯಿಯೋ ಅಥವಾ ಬೇರೆಯವರು ಅಕ್ಕಪಕ್ಕದವರು ಇದನ್ನೆಲ್ಲ ಹೇಳಕ್ಕೆ ಬರೋದಿಲ್ಲ. ಒಟ್ಟು ಅವರು ಅಲ್ಲಿ ಇರುವಂಥ ಪ್ರತಿಯೊಬ್ಬರು ಇದಕ್ಕೆ ಜವಾಬ್ದಾರಿ, ಪ್ರತಿಯೊಬ್ಬರು ಇದಕ್ಕೆ ಕಾರಣ. ಆಮೇಲೆ ಇದು ಅಲ್ಲಿನ ವ್ಯವಸ್ಥೆಗಳು ಎಲ್ಲ ನೋಡಿದರೆ ಇದು ನೀವು ಹೇಗೆ ಅಂದರೆ, ನೀವೀಗ ಒಂದು ಸತಿ ಯಾರನ್ನಾದರೂ ಕೊಲೆ ಮಾಡುವವರಾದರೆ ಒಂದು ಸತಿ ಕೊಲೆ ಮಾಡಿದ್ರೆ ಸರಿ, ಇದು ಹಾಗಲ್ಲ. ಇದು ಅಲ್ಲಿ ದಿನನಿತ್ಯ ಅನುಭವಿಸೋ ಮಕ್ಕಳು ದಿನನಿತ್ಯ ಕೊಲೆ, ದಿನ ಕೊಲೆ. ಯಾಕಂದರೆ ಅಲ್ಲಿ ವ್ಯವಸ್ಥೆ ನೋಡಿಬಿಟ್ರೆ ಅವರು ಸತ್ತು ಬದುಕದಂಗೆ, ಬದುಕಿ ಸತ್ತಂಗಲ್ಲ, ಸತ್ತು ಬದುಕದಂಗೆ. ಹಾಗಾಗಿ ಇವ್ರ ವ್ಯವಸ್ಥೆಗಳು ಸರಿ ಇಲ್ಲದೆ ಇರೋಕ್ಕೋಗಿ ಇವರೆಲ್ಲರೂ ನೇರ ಕಾರಣ ಆಗ್ತಾರೆ. ಆಮೇಲೆ ಇದು ಏನೇ ಆಗಿದ್ರೂ ಸಹ ಇವರೇ ಕೊಲೆ ಮಾಡ್ದಂಗೆ ಏನೇ ಆಗುತ್ತೆ ಅದು. ಈಗ 200 ಜನ ಮಕ್ಕಳನ್ನ ಇಟ್ಕೊಂಡು ನೀವು ವ್ಯವಸ್ಥೆಗಳು ನಿಮ್ಮಲ್ಲಿಲ್ಲ, ನಮ್ಮಲ್ಲಿ ಏನೂ ಇಲ್ಲ, ವಾರ್ಡನ್ ಇಲ್ಲ, ಅಥವಾ ನಿಮ್ಮಲ್ಲಿ CC camera ಇಟ್ಟಿಲ್ಲ ಅಂತೇಳಿ ಹೇಳಿದರೆ, ನೀವು ಪ್ರತಿಯೊಂದು ನೀರಿನ ವ್ಯವಸ್ಥೆ ಇಲ್ಲ, ಅಲ್ಲಿ ಒಂದು ಬಟ್ಟೆ ಒಣಗಾಕೋಕ್ಕೆ ಜಾಗ ಇಲ್ಲ, ಅದೇ ಪಾಚಿ ಕಟ್ಟಿರೋ ಬಿಲ್ಡಿಂಗು, ಕೆಳಗಡೆ ನೆಲದಲ್ಲೆಲ್ಲ ಕರೆಕ್ಟ್ ನಮಗೆ ನಡೆಯೋಕ್ಕಾಗಲ್ಲ ಅಷ್ಟು ನೀರು ಇದೆಲ್ಲ. ಆಮೇಲೆ ಹೋದ ಸತಿ ಒಂದು ಬಕೆಟಲ್ಲಿ ಈ ಥರ ಇನ್ಸಿಡೆಂಟು ಬಕೆಟಲ್ಲೇ ಆಗಿರೋದು. ಅಲ್ಲಿ ಬಕೆಟು 78 ಮಕ್ಕಳಿದ್ದಾರೆ ಅಂತೇಳಿ ಇವ್ರು ಹೇಳಿಕೆ ಕೊಡ್ತಾರೆ. 78 ಬಕೆಟ್ ಇದ್ದಾವೆ ಅಲ್ಲೇ. ಈಗ ಒಂದು ಬಕೆಟಿಂದ ಆಗಿದ್ರಿಂದ ಆ ಬಕೆಟ್ಗಳನ್ನ ಇವ್ರೇನಾದರೂ ಸಪ್ರೇಟು ಒಂದು ರೂಮಲ್ಲಿ ಹಾಕಿ ಬೀಗ ಹಾಕೋದು ಏನೋ ವ್ಯವಸ್ಥೆ ಮಾಡಬೇಕಿತ್ತು, ಅದು ಇಲ್ಲ. ಆಮೇಲೆ ಆ ಬಾತ್ರೂಮ್ ಆ್ಯಂಗ್ಲರ್ಗಳು ಏನಿದ್ದಾವೆ, ಆ ಆ್ಯಂಗ್ಲರಲ್ಲಿ ಒಂದು ಸತಿ ಆಯಿತು. ಇವಾಗ ಅದು ಗಂಡು ಮಕ್ಕಳೆಲ್ಲ ಹೆಣ್ಮಕ್ಳು. ಇವಾಗ ಗಂಡು ಮಕ್ಕಳಾದರೆ ಏನೋ ಸ್ಟ್ರಾಂಗ್ ಇರ್ತಾರೆ, ಎಷ್ಟು ಎತ್ತರ ಬೇಕಾದರೂ ಹತ್ತಾರೆ, ಹಾಕಂತಾರೆ, ಮತ್ತೊಂದು ಏನೋ ಒಂದು ಇರ್ಬೋದು, ಇದು ಏನೋ ಹೇಳ್ಬೋದು. ಇದು ಹೆಣ್ಣು ಮಕ್ಕಳು ಇರುವಂಥ ಜಾಗ. ಈಗ ಕೈಗೆ ಎಟುಕುವಂಥದ್ದು ಯಾವುದು ಅಲ್ಲಿ ಒಂದು ತೊಂದರೆ ಆಗುವಂಥದ್ದು, ಕೈಗೆ ಸಿಗುವಂಥದ್ದು ಯಾವುದೂ ಇರಬಾರ್ದು ಅಲ್ಲಿ. ಅದರಲ್ಲಿ ಏನೋ ಏಣಿನೋ ಅಥವಾ ದೊಡ್ಡ ಸ್ಟೂಲೋ ತಗೊಂಡೋಗಿ ಹಾಕೊಳ್ಳುವಂಥ ಪರಿಸ್ಥಿತಿ ಏನಿಲ್ಲ ಅಲ್ಲಿ. ಕೈಗೆ ಸಿಗುತ್ತೆ ಅದು. ಹಾಕೊಂಡಿದ್ದು ಅಲ್ಲ ಅದು, ಅದು ಹಾಕಿದ್ದು ಇವರೇ ಹಾಕಿರೋದು, ಇವರೇ ನೇರವಾಗಿ ಇವರು ಇದರಿಂದನೇ ಆಗಿದೆ ಅದು. ಆಮೇಲೆ ನೀವು ಒಂದು 11 ಗಂಟೆ ಒಳಗೆ ಆಗಿದೆ ಅಂತೇಳಿ ನಮಗೆ ಕೆಲವರೆಲ್ಲ ಹೇಳ್ತಾರೆ. 11 ಗಂಟೆ ಒಳಗೆ ಆದರೆ 11 ಗಂಟೆ ಒಳಗೆ ನೀವು ಒಂದು ವಾರ್ಡನು ಅಥವಾ ಒಂದು ವಾಚ್ಮ್ಯಾನು ಅಂತೇಳಿ ಅಲ್ಲಿ ನೇಮಿಸಿರ್ತಕ್ಕಂಥ ವಾಚ್ಮ್ಯಾನ್ಗಳು 11 ಗಂಟೆ ಒಳಗೆ ಅಷ್ಟು ನಿದ್ರೆ ಮಾಡುವಂಥ ಅವಶ್ಯಕತೆ ಏನಿತ್ತು? ಹಾಗಾದರೆ ನೀವು 11 ಗಂಟೆ ಒಳಗೆ ನೀವೇ ಅಷ್ಟು ನಿದ್ರೆ ಮಾಡ್ತೀರಂದರೆ ಮಕ್ಕಳನ್ನ ಕಾಯೋರು ಯಾರು? ಎಲ್ಲ ಮಕ್ಕಳನ್ನ ಮಲಗಿದ್ರ ಮೇಲೆ ನೀವು ಮಲಗೋದು, ಅಥವಾ ನೀವೇ ಫಸ್ಟ್ ಮಲಗಿ ಆಮೇಲೆ ನಿಮಗೆಲ್ಲ ಗಾಳಿ ಹಾಕಿ ನಿಮ್ಮನ್ನೆಲ್ಲ ಲಾಲಿ ಹಾಡಿ ಅವ್ರ ಮಕ್ಕಳು ಆಮೇಲೆ ಹೋಗಿ ಮಲಗೋದು? ಕಾಯೋದು ನಿಮ್ಮನ್ನ ಅವ್ರು ಕಾಯೋದು, ಅವ್ರನ್ನ ನೀವು ಕಾಯೋದು.
ಇದೆಲ್ಲವೂ ಪ್ರಶ್ನೆ ಇದೆ ನಮ್ಮಲ್ಲಿ. ಈಗ ಗೇಟಿಗೆ ಇದಿದ್ರು ಕೂಡ ಗೇಟ್ ಎದ್ದು ಬಂದು ಕೊಲೆ ಮಾಡಲ್ಲ, ಗೇಟಿಗೆ CC camera ಹಾಕೋದಲ್ಲ, ನೀವು ಇಡೀ ವರಂಡಿಗೆ ಫುಲ್ ಹಾಕಬೇಕು. ನೀವು ಆಟ ಆಡೋಷ್ಟೊತ್ತಿಗೆ ಮಕ್ಕಳು ಬಿದ್ರ, ಊಟ ಮಾಡೋಷ್ಟೊತ್ತಿಗೆ ಏನೋ ಸಮಸ್ಯೆ ಆಯಿತು, ಅಥವಾ ಒಂದು ಇದು ಅಡುಗೆ ಮಾಡಬೇಕಾದ್ರೂ ಒಂದು ಏನೋ ಒಂದು ಅಡುಗೆಗೆ ಏನಾದರೂ ಬಿತ್ತ, ಅಡುಗೆ ಮಾಡೋರು ಏನು ಬಿದ್ದರೂ ಎತ್ತಿ ಹಾಕ್ಬೋದು. ಅದರಿಂದ ತಿಂದು 200 ಜನ ಮಕ್ಕಳಲ್ಲಿ 200 ಜನ ಅಸ್ವಸ್ಥ ಆದರೆ ನೀವು ನಾಳೆ ಏನು ಅಂತ ಹೇಳಿಕೆ ಕೊಡ್ಬೋದು? ನೀವು 1 ಲಕ್ಷ ರೂಪಾಯಿ ಕೊಟ್ಟು ಒಂದು ಬೈಕ್ ತಗೊಂಬಂದರೆ ಅದನ್ನು ನೋಡೋಕ್ಕೆ ನೀವು ಗೇಟಲ್ಲಿ ಒಂದು ಬೀಗ ಇದು CC camera ಇಡಬೇಕು. ಇವತ್ತು ಪೊಲೀಸವರೇ ಎಲ್ಲ ಅಂಗಡಿ ಬಾಗಿಲುಗಳಲ್ಲಿ ಪ್ರತಿಯೊಂದರಲ್ಲೂ CC camera ಇರಬೇಕು ಅಂತೇಳಿ ಎಲ್ಲ ಹೇಳಿದ್ದೀವಿ ಅಂತಾರೆ. ಅಷ್ಟೆಲ್ಲ ಹೇಳೋರು ಒಂದು ಹಾಸ್ಟ್ಲಲ್ಲಿ CC camera ಇರಬೇಕು ಅಂತೇಳಿ ಯಾಕೆ ಹೇಳಲಿಲ್ಲ? ಇದು ಮೂಲ ಪ್ರಶ್ನೆ. ಈಗ CC camera ಹಾಕಬೇಕು ಅಂತ ಪೊಲೀಸ್ನವ್ರು ಹೇಳಲಿಲ್ಲ ಅಂದ್ರೂ ಇವರು ಹಾಕಬೇಕಾಗಿದ್ದು ಇವ್ರ ಜವಾಬ್ದಾರಿ, ಅದನ್ನೂ ಇವರು ಮಾಡಿಲ್ಲ. ಆಮೇಲೆ ಇವರು ಹೇಳಿಕೆ ಕೊಡ್ತಾರೆ, ಥರಥರವಾಗಿ ಹೇಳಿಕೆ ಕೊಡ್ತಾರೆ, ಆತ್ಮಹತ್ಯೆ ಆತ್ಮಹತ್ಯೆ ಅಂತಾರೆ. ಹಾಗಾದರೆ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಇವ್ರಿಗೆ ಕಾರಣ ಗೊತ್ತಿರಬೇಕಲ್ವಾ? ಇವರಿಗೆ ಗೊತ್ತಿರಬೇಕು. ಈಗ ನೀವು ಹೇಳಬೇಕಾದ್ರೆ ನಿಮ್ಗೆ ಕಾರಣ ಗೊತ್ತಿರಬೇಕು ಕರೆಕ್ಟಾಗಿ, ಇಂಥದೇ ಕಾರಣ ಹಾಗಾಗಿ ಅವಳು ಆತ್ಮಹತ್ಯೆ ಮಾಡ್ಕೊಂಡ್ಲು ಅಂತೇಳಿ ಏನಾದರೂ ನೀವು ಹೇಳಬೇಕಾದ್ರೆ ನಿಮ್ಗೆ ಕರೆಕ್ಟ್ ಗೊತ್ತಿದ್ದು ಹೇಳಬೇಕು. ಸರಿ, ನಿಮ್ಗೆ ಗೊತ್ತಿದ್ದರೆ ನೀವು ಮನೆಯವ್ರಿಗೆ ಯಾಕೆ ತಿಳಿಸಿಲ್ಲ? 11 ಗಂಟೆ ಆಗಿದ್ದು ಇದನ್ನು ಬೆಳಿಗ್ಗೆ 5 ಗಂಟೆಗೆ ಪೊಲೀಸ್ನವ್ರಿಗೆ ತಿಳಿಸದೇ ಇರುವಂಥ ಮನಸ್ಥಿತಿ ನಿಮಗೆ ಹೇಗೆ ಬಂತು? ಒಂದು 10 ಜನ ಹುಡುಗರಿರೋ ಒಂದು ರೂಮಲ್ಲಿ ಇಬ್ಬರು ಹೋಗಿ ನೋಡಿ ಕೂಗಿ ಇದು ಓಡಿ ಬಂದಿದ್ದಾರೆ ಅಂತೇಳಿ ಹುಡುಗರೇ ಹೇಳಿದ್ದಾರೆ. ಹಾಗಾದರೆ ಕೂಗಿದವಾಗ ಆ ಬಿಲ್ಡಿಂಗಲ್ಲಿ ಇರುವಂಥ ವಾಚ್ಮ್ಯಾನು ಅಥವಾ ಕಾಂಪೌಂಡ್ರು ಅವರಿಗೆ ಸಂಬಂಧ, ಕೂಗಿದ್ರೆ ಏನೋ ಮಕ್ಕಳು ಕೂಗಿದ್ರು ಅಥವಾ ಏನೋ ಆದರೂ ಅದಕ್ಕೆ ಸಂಬಂಧ ಇಲ್ವಾ? ನೀವು ಅನಾಥಾಶ್ರಮ ನಡೆಸೋದಾದರೆ ನೀವು ನೆಕ್ಸ್ಟು ಇನ್ನೆಲ್ಲಾದರೆ ಅಲ್ಲಿ ಮಕ್ಕಳೆಲ್ಲೋ ಕಾಣೆ ಆದರೂ ಅಥವಾ ಏನೋ ಒಂದು ಹುಷಾರಿಲ್ಲ ಅಂದರೆ ನೀವು ನಾಳೆ ಕಿಡ್ನಿನೋ ಕಣ್ಣೋ ಇನ್ನೊಂದು ಕಿತ್ತು ಮಾರಲ್ಲ ಅಂತ ಯಾವ ಗ್ಯಾರಂಟಿ ಇದೆ? 15 ಕಿಲೋಮೀಟ್ರು ಇರುವಂಥ ದಾರಿ ನಮ್ಮದು, ಮನೆಗೂ ಅಲ್ಲಿಗೂ ಇರೋದು 15 ಕಿಲೋಮೀಟ್ರು. 15 ಕಿಲೋಮೀಟ್ರು ಇರುವಂಥ ದಾರಿ 11 ಗಂಟೆ 11:30 ಒಳಗೆ ವಿಷಯ ಗೊತ್ತಾಗಿದ್ದು ಬೆಳಗ್ಗೆ 5:45 ವಿಚಾರ ತಿಳಿಸಿದ್ದಾರೆ ಅಂದರೆ ಇನ್ನೂ 300, 400, 500 ಕಿಲೋಮೀಟ್ರ್ ದೂರದಲ್ಲಿರುವಂಥ ಮಕ್ಕಳಿದ್ದಾರೆ. ಅವರಿಗೆ ಎಷ್ಟು ದಿವಸಕ್ಕೆ ನೀವು ಏನಾದರೂ ವಿಷಯ ಒಂದು ಹುಷಾರಿಲ್ಲ ಅಂದರೆ ಎಷ್ಟು ದಿವಸಕ್ಕೆ ತಲುಪಿಸ್ಬೋದು? ಇದೆಲ್ಲ ಪ್ರಶ್ನೆ ಅಲ್ವಾ ಸರ್? ಇದೆಲ್ಲ ಇದೂ ಒಂದು ಪ್ರಶ್ನೆನೇ. ಯಾಕೆ ಅಂದರೆ ಇವರು ಎಲ್ಲದಕ್ಕೂ ಈಗ ಎಲ್ಲರ ನಂಬರ್ ಇರುತ್ತೆ, ನೀವು ಪ್ರತಿ ತಂದೆ ತಾಯಿಯು ನಂಬರ್ ತಗೊಳ್ತೀರಾ. ನೀವು ನಮ್ಮ ಸಮಸ್ಯೆಗಳು ರೋಡು ಸರಿ ಇಲ್ಲ, ಅಥವಾ ನೀವು ನಮ್ಮಲ್ಲಿ ನೀರಿಲ್ಲ, ನಮ್ಮಲ್ಲಿ ಕರೆಂಟ್ ಇಲ್ಲ, ನಮ್ಮಲ್ಲಿ ನೆಟ್ವರ್ಕ್ ಇಲ್ಲ ಅಂತೇಳಿ ನೀವು ನಮ್ಮ ಮಗುನ ಸೇರಿಸ್ಕೊಂಡಿಲ್ಲ. ಎಕ್ಸಾಮ್ ಬರೆದು 100ಕ್ಕೆ 100% ಮಾರ್ಕ್ಸ್ ತೆಗೆದ್ರೆ ಮಾತ್ರ ನೀವು ಸೇರಿಸ್ಕೊಂಡಿದ್ದೀರಾ ಅಲ್ಲಿ ಮಕ್ಕಳನ್ನು.
ನೀವು ಪ್ರೈವೇಟ್ ಸ್ಕೂಲಿಂದ ಏನು ಕಡಿಮೆ ಆಗಿ ಏನು ನೀವು ಸೇರಿಸ್ಕೊಂಡಿದ್ದಲ್ಲ, ಅಥವಾ ಇನ್ನೊಬ್ಬರ ಪಾಪ ಪುಣ್ಯ ನೋಡಿ ನೀವು ಕಣ್ಣೀರು ಹಾಕಿ ಏನು ಸೇರಿಸ್ಕೊಂಡಿದ್ದಲ್ವಾ? ನೀವು ಒಂದು ಎಕ್ಸಾಮ್ ಬರೆದು ಎಕ್ಸಾಮಲ್ಲಿ 100ಕ್ಕೆ 100% ತೆಗೆದವ್ರನ್ನ ಮಾತ್ರ ನೀವು ಸೇರಿಸ್ಕೊಂಡಿರೋದು. ಅಷ್ಟು ಸೇರಿಸ್ಕೊಂಡಿದ್ರ ಮೇಲೆ ನಿಮ್ಮ ಜವಾಬ್ದಾರಿ ಎಷ್ಟಿದೆ ಅಂತ ಒಂದು ಸತಿ ನೀವು ಇದು ಹೇಳಲೇಬೇಕಾಗತ್ತೆ. ಆಮೇಲೆ ಒಂದು ವಾರ್ಡನಿಗೆ ಏನು ಕೆಲಸ ಇದೆ, ಒಂದು ವಾಚ್ಮ್ಯಾನಿಗೆ ಏನು ಕೆಲಸ ಇದೆ, ಒಂದು ಪ್ರಿನ್ಸಿಪಲಿಗೆ ಏನು ಜವಾಬ್ದಾರಿ ಇದೆ ಅಂತೇಳಿ ನೀವು ಅರ್ಥ ಮಾತಾಡಬೇಕು. ಎಲ್ಲೋ ಸಾಧಾರಣ ದಾರಿಲಿ ಹೋಗೋರಿಗೆ ಇದು ಕೇಳಿದವಾಗ ನೀವು ಮಾತಾಡೋಂಗೆ ನೀವು ಮಾತಾಡೋಂಗಿಲ್ಲ. ನೀವು ತನಿಖೆ ಆಗದೆ ನಿಮ್ಮದೇ ಅದು ಸಪ್ರೇಟ್ ಡಿಸೈಡ್ ಮಾಡೋಂಗಿಲ್ಲ. ನೀವು ಕೊಲೆ ಅಂತೂ ಒಪ್ಕೊಳ್ಳಿ, ನೀವು ಕೊಲೆ ಅಂತೂ ಒಪ್ಕೊಂಡ್ರ ಮೇಲೆ ಆಮೇಲೆ ಬನ್ನಿ, ಆಮೇಲೆ ಮಾತಾಡೋಣ. ನೀವು ಈಗ 78 ಮಕ್ಕಳಿಗೆ ನೀವು ಏನೂ ಸೆಕ್ಯೂರಿಟಿ ಕೊಡಲಿಲ್ಲ ಅಂದರೆ ಇನ್ನು ಉಳಿದ ಮಕ್ಕಳು ಇನ್ನೂ 120 ಮಕ್ಕಳಿಗೆ ನೀವು ಏನು ಸೆಕ್ಯೂರಿಟಿ ಕೊಡೋಕ್ಕೆ ಸಾಧ್ಯ? ಇದೆಲ್ಲವೂ ಪ್ರಶ್ನೆ ಇದೆ. ಹಾಗಾಗಿ ಇದೆಲ್ಲವೂ ನೋಡಿದ್ರೆ ಇವ್ರದ್ದು ಕಂಪ್ಲೀಟ್ ಇವ್ರ ಸ್ಟಾಫ್ ಎಲ್ಲರೂ ಸೇರಿ ಕೊಲೆನೇ ಮಾಡಿರೋದು. ಯಾಕೆ ಅಂತ ಕೇಳಿದ್ರೆ ಇದು ಯಾವುದು ಆತ್ಮಹತ್ಯೆ ಆಗೋಕ್ಕೆ ಸಾಧ್ಯನೇ ಇಲ್ಲ. ಆತ್ಮಹತ್ಯೆ ಆಗೋಕ್ಕೆ ಪರ್ಸ್ನಲ್ ಪ್ರಾಬ್ಲಮ್ ಇಲ್ಲ ಅಲ್ಲಿ. ಈಗ ಮನೆಯಿಂದ ಇವರು 5 ಗಂಟೆಯಿಂದ 7:30 ತನಕ 40 ಸತಿ ಕಾಲ್ ಮಾಡಿದಾರಂತೆ. ಅದನ್ನ ನಾವು ಪೊಲೀಸವ್ರಿಗೆ ಸಮೇತ ಇದು ಕೊಟ್ಟಿದ್ದೀವಿ. 40 ಸತಿ ಕಾಲ್ ಮಾಡಿದವಾಗ ಇವರು ಬೇರೆ ಟೈಮೆಲ್ಲ ಇದು ರಿಪ್ಲೈ ಮಾಡ್ತಿದ್ರಂತೆ, ಮೊನ್ನೆನೇ ರಿಪ್ಲೈ ಮಾಡಿಲ್ಲ. ಇನ್ನೊಂದೇನೆಂದರೆ ಈಗ ತಂದೆ ತಾಯಿ ಹತ್ರ ಮಾತೇ ಆಡಿಲ್ಲ. ಇವಾಗ ಇವರು ಇನ್ನೂ ಹೇಳ್ಬೋದು ಅವಳೇನೋ ಮನೆಗೆ ಹೋಗ್ಬೇಕು ಹಾಗೆ ಹಿಂಗೆ ಅಂತೇಳಿ ಏನೋ ಆಸೆ ಇತ್ತು ಅಂತ. ಮನೆಗೆ ಹೋಗ್ಬೇಕು ಅಂತ ಆಸೆ ಬರಬೇಕಾದ್ರೆ ಒಂದು ಮಕ್ಕಳ ಹತ್ರ ಒಬ್ಬರು ಮಾತಾಡಬೇಕಾಗತ್ತೆ, ಯಾರೊಬ್ಬರು ಮನೆಯಲ್ಲಿ. ಆ ಮಾತಾಡಿ ಅವರೇನೋ ಬೇಜಾರೋ ಅಥವಾ ಏನೋ ಮಾಡಿಕೊಂಡು ಆ ಫೋನ್ ಮಾತಾಡಿದ್ರ ಮೇಲೆ ಆ ಮಗು ಕಂಪ್ಲೀಟ್ ಬೇಜಾರಲ್ಲಿರಬೇಕು. ಇದು ಹಾಗೇನಿಲ್ಲ. ಇವ್ರು ಹೇಳೋ ಪ್ರಕಾರನೇ ಫುಲ್ ಆ್ಯಕ್ಟಿವಲ್ಲಿದ್ದಾಳೆ, ನಗಾಡ್ತಿದ್ಲು. ಆ ಮಕ್ಕಳು ಹೇಳೋ ಪ್ರಕಾರ 9ರಿಂದ 9:30 ಊಟ ಮಾಡ್ಕೊಂಡು ಬಂದ್ರ ಮೇಲೂ ನಮ್ಮ ಹತ್ರ ಚೆನ್ನಾಗಿ ಆಟ ಆಡ್ಕೊಂಡು ಮಾತಾಡ್ಕೊಂಡಿದ್ಲು ಅಂತಾರೆ. ಸಡನ್ನ ನೀವೀಗ ಏನಾದರೂ ಒಂದು ಡಿಸೈಡು ಮಕ್ಕಳು ಹೇಗೆ ತಗೊಳಕ್ಕೆ ಸಾಧ್ಯ ಆಗುತ್ತೆ? ಸಡನ್ನ ತಗೊಳ್ಬೇಕಾದ್ರೂ ಅದಕ್ಕೂ ಅವರಲ್ಲೇ ಬಲವಾದ ಕಾರಣಗಳೇನಾದರೂ ಬೇಕು. ಮಕ್ಕಳಲ್ಲ, ಅವರು ಹಾಸ್ಟ್ಲಲ್ಲೇ ಏನಾದರೂ ಒಂದು ಸಮಸ್ಯೆ ಆಗಿರ್ಬೇಕಲ್ವಾ? ಸುಮ್ಮನೆ ಇದು ಏನಾದರೂ ನಿರ್ಧಾರ ತಗೊಳಕ್ಕೆ ಸಾಧ್ಯನಾ? ಈಗ ಒಬ್ಬರು ಅವಳೇನು ರೈತ ಅಲ್ಲ, ಅಥವಾ ಏನೋ ಒಂದು ಬೇರೆ ಯಾವುದೋ ಒಂದು ಸ್ಟಾಫ್ ಅಲ್ಲ, ಒಂದು ಕೆಲಸ ಮಾಡುವಂಥ ಹುಡುಗಿ ಅಲ್ಲ, ಎಲ್ಲೋ ಏನೋ ತೊಂದರೆ ಆಯ್ತು ಅನ್ನೋಕ್ಕೆ. ಇವ್ರು ಹಾಸ್ಟ್ಲಲ್ಲಿ ಓದ್ತಿರುವಂಥ ಒಂದು ಸ್ಟೂಡೆಂಟು, ಅವಳಿಗೆ ಏನೂ ಸಮಸ್ಯೆ ಆದರೆ ಅವರು ಒಂದೇ ತಂದೆ ತಾಯಿಗೆ ಹೇಳಬೇಕು, ಇಲ್ಲಾಂದರೆ ಇವರೇ ಜವಾಬ್ದಾರರು. ತಂದೆ ತಾಯಿ ಕರ್ಕೊಂಡು ಹೋಗಲ್ಲರಿಗೆ, ತಂದೆ ತಾಯಿ ಒಳಗಡೆ ಕಳಿಸಿ ವಾಪಸ್ ಕರ್ಕೊಂಡು ಹೋಗಲ್ಲರಿಗೆ ಇವರೇ ಜವಾಬ್ದಾರರಾಗ್ತಾರೆ. ಆ ಜವಾಬ್ದಾರಿಗಳನ್ನ ಇವರು ಕರೆಕ್ಟಾಗಿ ನಿಭಾಯಿಸ್ತಿಲ್ಲ, ಹಾಗಾಗಿ ಇದು ಕೊಲೆನೇ. ಇನ್ನು ಇರೋರಿಗೆ ಇವ್ರು ಏನು ಸೆಕ್ಯೂರಿಟಿ ಕೊಡಬಲ್ಲರು? ಇವಾಗ 2023 ಜುಲೈರಲ್ಲೇ ಆಗಿದೆ, ಅದನ್ನು ಏನೋ ಮಾನಸಿಕ ಅಂತೇಳಿ ಕಟ್ಟಿದ್ದಾರೆ. ಜೂನು ಸ್ಕೂಲ್ ಶುರುವಾಗೋದು, ಜುಲೈಯಲ್ಲಿ ಇದಾದರೆ 2 ತಿಂಗಳು ಹೆಚ್ಚು ಕಡಿಮೆ 1-1.5 ತಿಂಗಳು ಅವ್ರ ಹತ್ರ ಇದ್ದಂಗಾಯಿತು. ಮಾನಸಿಕ ಅಂತೇಳಿ 1.5 ತಿಂಗಳಲ್ಲಿ ಇವ್ರಿಗೆ ಗೊತ್ತಿದ್ದು ಇವರು ಈಗ ಪೇರೆಂಟ್ಸಿಗೆ ಯಾಕೆ ಹೇಳಿಲ್ಲ? ಹಾಗಾದರೆ ಇವರು ಪ್ರಿನ್ಸಿಪಾಲರು ಅಥವಾ ಇವರು ಮಾನಸಿಕ ಮತ್ತೊಂದು ಮಗದೊಂದು ಅಂತೇಳಿ ಸರ್ಟಿಫಿಕೇಟ್ ಕೊಡೋ ಡಾಕ್ಟ್ರು, ಇವರು ಎರಡರಲ್ಲಿ ಒಂದು ಕೆಲಸ ಮಾಡ್ಬೇಕು ತಾನೆ. ಪ್ರಿನ್ಸಿಪಾಲರಾಗಿ ಪ್ರಿನ್ಸಿಪಾಲರು ಕೆಲಸ ಮಾಡಿದ್ರೆ ಸರಿ, ಅವರು ಕೆಲಸ ಅವ್ರ ಜವಾಬ್ದಾರ ಮಾಡಿದ್ರೆ ಸರಿ. ಇವ್ರು ಸರ್ಟಿಫಿಕೇಟ್ ಇವರೇ ಕೊಡ್ತಾರೆ ಅಂತೇಳಿ ಆದರೆ, ಹಾಗಾದರೆ ಇವರು ಡಾಕ್ಟ್ರು ಪ್ರಿನ್ಸಿಪಾಲರು ಇದು ಎರಡರಲ್ಲೂ ನಮ್ಗೆ ಇದ್ರ ಬಗ್ಗೆನೂ ಒಂದು ಗೊಂದಲ ಇದೆ. 200 ಮಕ್ಕಳ ತಂದೆ ತಾಯಿಗೂ ಇದೊಂದು ಗೊಂದಲ ಇದೆ, ಇವರು ಪ್ರಿನ್ಸಿಪಾಲರು ಡಾಕ್ಟ್ರು. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಇವರು ಬಾಕಿದ್ದು ಚಾನಲ್ಗಳಿಗೆಲ್ಲ ಹೀಗೆ ಹಾಗಿದ್ಲು ಹೀಗಿದ್ಲು ಹಾಗೆ ಹೀಗೆ ಅಂತೇಳಿ ಎಲ್ಲ ಗೇಟಿಗೆ ಇದಿದೆ ಹಾಗಿದೆ ಹೀಗಿದೆ ಅಂತಾರೆ, CC camera ಇದೆ ಅಂತಾರೆ. ಗೇಟ್ ಎದ್ದು ಬಂದು ಯಾರಿಗೇನು ಮಾಡಲ್ಲ, ಏನಾದರೂ ಮಾಡುತ್ತಾ ಸರ್? ಏನು ಮಾಡೋಕ್ಕೆ ಸಾಧ್ಯ ಇಲ್ಲ ತಾನೆ. ಇವಾಗ ಇವರು ಮೇಯ್ನ್ ಸೆಕ್ಯೂರಿಟಿ ಕೊಡಬೇಕಾಗಿದ್ದ ಎಲ್ಲಿಗೆ? ಹೆಣ್ಮಕ್ಳಿರೋ ಹಾಸ್ಟ್ಲಿಗೆ. ಹೆಣ್ಮಕ್ಳಿರೋ ಹಾಸ್ಟ್ಲಿಗೆ ಇವರು ಸೆಕ್ಯೂರಿಟಿ ಯಾಕೆ ಕೊಡಲಿಲ್ಲ? ಇವರು ಸ್ಟಾಫು ಶಾರ್ಟೇಜ್ ಇದೆ ಅಂತಾರೆ, ಅದನ್ನ ಯಾರು ನೇಮಿಸ್ಬೇಕಾಗಿರೋದು? ಸರಿ, ಇವರು ಅದನ್ನೇ ಸೇರ್ಸೋಕ್ಕೆ ಇವಾಗ ಹೊಸದಾಗಿ ಹುಡುಗರು ಬರೋಷ್ಟೊತ್ತಿಗೆ ನೀವು ಸೇರಿಸಿಲ್ಲ ಅಂತೇಳಿ, ಇದು ಸ್ಟಾಫ್ ನಮ್ಮಲ್ಲಿ ಕಡಿಮೆ ಇದೆ, ಏನಾರು ಆದರೂ ನೀವೇ ತಂದೆ ತಾಯಿಯೇ ಜವಾಬ್ದಾರಿ ಅಂತೇಳಿ ಇವ್ರು ಸೇರಿಸ್ಕೊಳ್ಳಿ. ನಮ್ಮ ಜವಾಬ್ದಾರಿ ಕಡಿಮೆ, ನಮ್ಮ ಜವಾಬ್ದಾರಿ ಇಲ್ಲ, ನೀವೇ ಜವಾಬ್ದಾರರು, ನಾಳೆ ಏನಾದರೂ ನಿಮ್ಮ ಮಕ್ಕಳಿಗೆ ಹೆಚ್ಚು ಕಡಿಮೆ ಆದರೆ ನೀವೇ ಜವಾಬ್ದಾರರು ಅಂತೇಳಿ ಹೇಳಿ ಸೇರಿಸ್ಕೊಂಬೋದಿತ್ತಲ್ವ ಇವರು. ಅವಾಗ ನಮ್ಗೆ ಇಷ್ಟ ಇದ್ದರೆ ನಾವು ಮಕ್ಕಳನ್ನ ಬಿಡ್ತಿತ್ತು, ಇಷ್ಟ ಇಲ್ಲ ಅಂದರೆ ವಾಪಸ್ ಕರ್ಕೊಂಬರ್ತಿತ್ತು. ಹೌದು ತಾನೇ ಸರ್? ಇದಕ್ಕೆಲ್ಲ ಯಾರು, ಇದಕ್ಕೆಲ್ಲ ಉತ್ತರ ಕೊಡೋರು ಯಾರು? ಸರ್ಕಾರ ಉತ್ತರ ಕೊಡುತ್ತೋ ಅಥವಾ ನಮ್ಮ ಶಾಸಕರು ಉತ್ತರ ಕೊಡ್ತಾರೋ ಅಥವಾ ನಮ್ಮ ಮೊರಾರ್ಜಿ ಶಾಲೆಯಿಂದ ಉತ್ತರ ಬರುತ್ತೋ ಗೊತ್ತಿಲ್ಲ. ಒಟ್ಟು ಉತ್ತರ ಬೇಕು, ನಮ್ಗೆ ನ್ಯಾಯ ಬೇಕು. ಕೊನೆಯದಾಗಿ ನಾವು ಶಾಲೆಗೆ ನಮ್ಮ ಮನೆಯಿಂದ ಇಲ್ಲಿಗೆ ಶಾಲೆಗೆ ಜೂನು 2ನೇ ತಾರೀಕು ಇಲ್ಲಿಗೆ ಬಂದು ಹೋದ್ರ ಮೇಲೆ ಮತ್ತೆ ಇಲ್ಲಿಗೆ ಬರಲಿಲ್ಲ ನಮ್ಮ ಮನೆಗೆ. ಜೂನ್ 3 ಎಲ್ಲೋ ಅಲ್ಲಿ ಹುಕ್ಳಿಕೆ ಹೋಗಿ ಜೂನ್ 4ನೇ ತಾರೀಕು ಶಾಲೆ ಹೋಗಿರೋದು ಅವಳು. ಜೂನ್ 2ನೇ ತಾರೀಕು ನಾವು ನೋಡಿರೋದು. ಅದ್ರ ಮೇಲೆ ನಾವು ಇವತ್ತಿಗೂ ನೋಡಿಲ್ಲ. ನಾವು ಹೀಗಾದ್ರ ಮೇಲೆ ಇದು ಅಲ್ಲೇ ಹೋಗಿ ಲಾಸ್ಟು ನೋಡಿರೋದು. ಹಾಗಾಗಿ ಮತ್ತೆ ಇನ್ನೊಂದು ಅದೇ ನಮ್ಮ ಅಣ್ಣ ಹೇಳ್ದಾಗೆ 400-500 ಕಿಲೋಮೀಟ್ರಿಂದ 8 ಗಂಟೆ 7:30 8 ಗಂಟೆ ಒಳಗೆ ಬರ್ತಾರೆ ಅಂದರೆ ನೀವು ಬೇರೆಯವರಿಗೆಲ್ಲ ವಿಷಯ ತಿಳಿಸಿದ್ದೀರಿ ಅಂತೇಳಿ ಆಯಿತು. ಶಾಸಕರೇ ನಿನ್ನೆ ಹೇಳಿದ್ದಾರೆ ನಮ್ಗೆ 3 ಗಂಟೆಗೆ ವಿಚಾರ ಗೊತ್ತು ಅಂತ ಹೇಳಿದ್ದಾರೆ. ಹಾಗಾದರೆ ಶಾಸಕರಿಗೆ ಗೊತ್ತಿರೋ ವಿಚಾರ ತಂದೆ ತಾಯಿಗೆ ಯಾಕೆ ಗೊತ್ತಾಗಿಲ್ಲ? ಇದು ಎಲ್ಲ ಇವೆಲ್ಲವೂ ನಮ್ಮಲ್ಲಿ ಪ್ರಶ್ನೆ ಇದೆ. ಇದು ಆಮೇಲೆ ಈ ತನಿಖೆ ಪೊಲೀಸ್ನವರು ಸರಿಯಾಗಿ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಆ ಜವಾಬ್ದಾರಿ ಆ ಇದರಿಂದ ಅವರು ಸರಿಯಾಗಿ ಮಾಡಲಿ ಅಂತ ನಾವು ಕೇಳ್ಕೊಂತೀವಿ. ಅವರು ಸರಿಯಾಗಿ ಮಾಡಿಲ್ಲ ಅಂದರೆ ನಮಗೆ ಮುಂದೆ ದೇವಸ್ಥಾನ ಅಥವಾ ದೇವಾಲಯ ಅಂತೇಳಿ ನಾವು ಹೋಗ್ತೀವಿ, ನಾವು ಇದನ್ನು ಬಿಡಲ್ಲ. ಯಾಕಂದರೆ ನಾವು ಕಳ್ಕೊಂಡಿರೋದು ಬರೀ ಒಂದು ವಸ್ತುನೋ ಅಥವಾ ಬೇರೆ ಏನೂ ಅಲ್ಲ. ನಮ್ಮ ಮನಸ್ಸನ್ನೇ ನಾವು ಕಳ್ಕೊಂಡು, ನಮ್ಮ ಹೃದಯನ ನಾವು ಕಳ್ಕೊಂಡಂಗಾಗಿದೆ ಈಗ. ಹಾಗಾಗಿ ನಮ್ಮಲ್ಲಿ ನೋವಿದ್ದೇ ಇದೆ. ಇವ್ರು ಏನು ಕೊಟ್ರು ನಮ್ಮ ನೋವನ್ನ ವಾಪಸ್ ತಗೊಳಕ್ಕಾಗಲ್ಲ, ಅಥವಾ ನಮಗೆ ನಮ್ಮ ಮಗಳನ್ನ ನಮ್ಗೆ ವಾಪಸ್ ಕೊಡೋಕ್ಕಂತೂ ಇವ್ರ ಹತ್ರ ಆಗಲ್ಲ. ಸರಿಯಾದ ನ್ಯಾಯ ಬೇಕು, ಸರಿಯಾದ ತನಿಖೆ ಆಗಬೇಕು, ಸರಿಯಾದ ನ್ಯಾಯ ಬೇಕು. ಮುಂದೆ ಇನ್ನೂ ಆ ಹಾಸ್ಟ್ಲು ಓಪನ್ ಆಗಬೇಕು ಅಂದರೆ ಪ್ರತಿ ಮಕ್ಕಳಿಗೂ ಇವರು ನಾವೇ ಜವಾಬ್ದಾರನ್ನು ಗ್ಯಾರಂಟಿ ಇದ್ದರೆ ಮಾತ್ರ ಇವರು ಆ ಹಾಸ್ಟ್ಲಿಗೆ ಇನ್ನೂ ಮಕ್ಕಳನ್ನ ಸೇರಿಸ್ಕೊಬೇಕು. ಇಲ್ಲಾಂದರೆ ಆ ಹಾಸ್ಟ್ಲು ಏನು ಯಾರಿಗೂ ಏನು ಬೇರೆ ಜೀವ ಕಳ್ಕೊಳ್ಳುವಂಥ ಹಾಸ್ಟ್ಲು ಇನ್ನೊಂದು ಎಲ್ಲೂ ಆಗಬಾರ್ದು ಅಂತ ನನ್ನ ಆಶಯ. ಯಾಕೆ ಅಂತ ಕೇಳಿದ್ರೆ, ಯಾವುದೋ ಒಂದು ಬಡವರು ಈ ರೀತಿ ಪರಿಸ್ಥಿತಿಲಿರುವಂಥ ಮಕ್ಕಳನ್ನ ಕರ್ಕೊಂಬಂದು ನನ್ನ ಮಕ್ಕಳು ಚೆನ್ನಾಗಿ ಓದಬೇಕು ಅನ್ನೋ ದೃಷ್ಟಿಯಿಂದ ಹಾಸ್ಟ್ಲಿಗೆ ಬಿಟ್ಟಿರ್ತಾರೆ. ನಾವು ಬಿಟ್ಟು ಒಂದು ತಿಂಗಳು 2 ತಿಂಗಳಲ್ಲಿ ನಾವು ಅಲ್ಲಿಂದ ಡೆಡ್ ಬಾಡಿ ತರುವಂಥ ಪರಿಸ್ಥಿತಿ ಪ್ರತಿಯೊಂದು ತಂದೆ ತಾಯಿಗೂ ಬರಬಾರ್ದು. ಕೊಪ್ಪ ಮೊರಾರ್ಜಿ ದೇಸಾಯಿ ಇದು ಹಾಸ್ಟ್ಲಿಗೆ ಯಾರೂ ಮಕ್ಕಳನ್ನ ಬಿಡಬೇಡಿ ಅಂತ ನಿಮ್ಮ ಮೂಲಕ ನಾನು ಕೇಳ್ಕೊಂತೀನಿ. ಯಾರೂ ಬಿಡಬೇಡಿ. ಬಿಡಬೇಕಾದ್ರೆ ನೀವು ಪ್ರತಿಯೊಂದು, ನೀವು ಈಗ ಒಂದು ಏನೋ ಒಂದು ಐಟಮ್ ತಗೊಬೇಕಾದ್ರೆ ನಾವೊಂದು ಗ್ಯಾರಂಟಿ ಕಾರ್ಡು ಅಂತ ಕೇಳ್ತೀವಿ. ಗ್ಯಾರಂಟಿ ಇಲ್ಲ, ವಾರಂಟಿ ಇದೆ ಅಂತಾರೆ. ನೀವು ವಾರಂಟಿಗೂ ನಿಮ್ಗೆ ಅನುಮಾನದಲ್ಲೇ ನಾವು ತಗೊಳ್ತೀವಿ, ಹೌದಲ್ವಾ ಸರ್? ಒಂದು ಮೊಬೈಲ್ ತಗೊಬೇಕಾದ್ರೆ ಗ್ಯಾರಂಟಿ ಕಾರ್ಡ್ ಕೇಳ್ತೀವಿ ನಾವು, ಒಂದು ಬೈಕ್ ತಗೊಬೇಕಾದ್ರೆ ಗ್ಯಾರಂಟಿ ಕೇಳ್ತೀವಿ. ನಾವು 100 100 ರೂಪಾಯಿ ಐಟಮಿಗೆ ನಾವು ಗ್ಯಾರಂಟಿ ಕೇಳೋರು, ನಾವು ಬೆಲೆ ಕಟ್ಟೋಕ್ಕಾಗದಿರುವಂಥ ನಮ್ಮ ಮಕ್ಕಳಿಗೆ ನಾವು ಗ್ಯಾರಂಟಿ ಕೇಳ್ತಿಲ್ಲ ಅನ್ನೋದೇ ನಮ್ಮ ಮನಸ್ಸಿಗಿರೋದು ಬೇಜಾರೀಗ. ಹಾಗಾಗಿ ಕೊಪ್ಪಕ್ಕೆ ಯಾರು, ಕೊಪ್ಪ ಅಂತಲ್ಲ, ಯಾವುದೇ ಹಾಸ್ಟ್ಲಾಗಿರಲಿ, ಪ್ರೈವೇಟ್ ಆಗಿರಲಿ, ಗೌರ್ಮೆಂಟ್ ಆಗಿರಲಿ, ನೀವು ನಿಮ್ಮ ಮಕ್ಕಳಿಗೆ ಸರಿಯಾದ ವ್ಯವಸ್ಥೆ ಇದೆಯಾ ಇಲ್ವಾ ನೋಡಿ, ನೀವು ಆ ನೋಡೋಕ್ಕೆ ಬಿಟ್ಟಿಲ್ಲ ಅಂದರೆ ಆ ಹಾಸ್ಟ್ಲಿಗೆ ಸೇರಿಸ್ಬೇಡಿ. ಆಮೇಲೆ ನಿಮ್ಮ ಮಕ್ಕಳ ಜವಾಬ್ದಾರಿ ಕಂಪ್ಲೀಟ್ ಅವ್ರು ತಗೊಳ್ತೀನಿ ಅಂತೇಳಿ ಕರೆಕ್ಟ್ ಅವ್ರು ಭರವಸೆ ಕೊಟ್ಟರೆ, ನೀವು ಆ ಕರೆಕ್ಟ್ ಭರವಸೆ ಕೊಟ್ಟರೆ ಮಾತ್ರ ಆ ಮಕ್ಕಳನ್ನ ನೀವು ಯಾವುದೇ ಹಾಸ್ಟ್ಲು ಅಥವಾ ಹೀಗೆ ಗೌರ್ಮೆಂಟ್ ಅನುದಾನಿತ ಶಾಲೆ ಆಗಿರ್ಬೋದು, ಪ್ರೈವೇಟ್ ಆಗಿರ್ಬೋದು, ಸೇರಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ವಾ ನಿಮ್ಮ ಮಕ್ಕಳು ಓದಿಲ್ಲ ಅಂದ್ರೂ ನೀವು ಚಿಂತೆ ಮಾಡ್ಕೊಬೇಡಿ, ಆದಷ್ಟು ನೀವು ಗೌರ್ಮೆಂಟ್ ಶಾಲೆಗೆ ಓದಿಸಿ, ನಿಮ್ಗೆ ಆದಷ್ಟು ಏನೋ ಬದಲಿ ವ್ಯವಸ್ಥೆಗಳೇನಾದರೂ ಇದ್ದರೆ ಮಾಡ್ಕೊಳ್ಳಿ. ಈ ರೀತಿ ಹೋಗಿ ಹೋಗಿ ನೀವು ಯಾರೋ ಕೈಗೆ ನಿಮ್ಮ ಮಕ್ಕಳು ಜೀವನ ಇನ್ನೊಬ್ಬರ ಕೈಯಲ್ಲಿ ಕೊಟ್ಟು ನಾಳೆ ಕಣ್ಣೀರು ಹಾಕೊಳ್ಳೋದು ಅಥವಾ ಬೇರೆ ಏನೋ ಸಮಸ್ಯೆ ನಿಮ್ಗೆ ಆಗಬಾರ್ದು ಅಂತ ನಾನು ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಂತೀನಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.